Toffee. Toffee. Toffee.
Neela, Neela, ಏ ನೀಲಾ, ನೀಲಾ.
ಇಲ್ಲ, ಏನಿಲ್ಲ. ಹಿಂಗ್ಯಾಕ್ ಕುಂತಿದೆ ನೀಲ? ಇವತ್ತು ಹಿಂಗ್ಯಾಕ್ ಕುಂತಿದೆ?
ಅಣ್ಣ, ನಮ್ಮ ಮನೆಗೊಂದು ಟಫಿ ಇತ್ತು, ಅದು ತೀರ್ಕೊಂಡದ.
ಹೆಂಗ್ ತೀರ್ಕೊಂಡತ್ತದು?
ಅಣ್ಣ, ಅದಕ್ಕೆ ರೋಗ ಬಂದು ಅದು ಸಾಯ್ತದ.
ನಾ ಎಲ್ಲಿಂದ ತಂದಿದ್ದೀನಿ?
ಅಲ್ಲಿ ಸಿಕ್ಕಿತಣ್ಣ, ನಾನೇ ತಂದೀನಿ.
ಯಾವಾಗ ತಂದಿದ್ದಿ?
ಹಿಂಗೆ ಒಂದಿನ. ಟಫಿ, ಸುಮ್ಮಕ.
ನೀನು ನನ್ನ ಕಡೆ ನೋಡಿದಾಗ ನಾನು ನಗುತ್ತೇನೆ, ಹೃದಯ ತುಂಬುತ್ತದೆ. ನಿನ್ನ ಹೆಜ್ಜೆ ನನ್ನ ಹಾದಿಯಲ್ಲಿ ಪ್ರತಿದಿನ ಬೆಳಕು ತರೋ ಹಾದಿ.
ಟಫಿ, ಬಾ.
ನೀನು ನನ್ನ ಬೆಂಬಲ, ನನ್ನ ಸಂತೋಷ, ನಿನ್ನ ಪ್ರೀತಿ ನನ್ನ ಜೀವದ ಬೆಳಕು. ನಿನ್ನ ಮೈಲಲ್ಲಿ ತಲೆ ಇಟ್ಟಾಗ ಎಲ್ಲ ನೋವು ದೂರವಾಗುತ್ತದೆ.
ಸೆಕೆಂಡ್. ಸೆಕೆಂಡ್ ಟಫಿ, ಸೆಕೆಂಡ್ ಟಫಿ, ಬಾ.
ನೀನು ಹತ್ತಿರ ಇದ್ದರು ದೂರವೂ ಇದ್ದರೂ ನಿನ್ನ ನೆನಪು ನನ್ನ ಹೃದಯದಲ್ಲಿ ಉಳಿಯುತ್ತದೆ. ನಿನ್ನ ಮೌನಲ್ಲಿ ನನ್ನ ಹಾಡು, ನಿನ್ನ ಪ್ರೀತಿ ನನ್ನ ನಗುವಿನ ಮೂಲ. ನೀನು ದೂರ ಹೋದರು ನನ್ನದಲ್ಲಿ ನೀನು ನನಗೊಳಗಿಸಿದ ಪ್ರೀತಿ ಎಂದಿಗೂ ಉಳಿಯುತ್ತದೆ. ನೀನು ನನ್ನ ಬೆಂಬಲ, ನನ್ನ ಸಂತೋಷ, ನಿನ್ನ ಪ್ರೀತಿ ನನ್ನ ಜೀವದ ಬೆಳಕು.
ಟಫಿ,
ನಿನ್ನ ಮೈಲಲ್ಲಿ ತಲೆ ಇಟ್ಟಾಗ ಎಲ್ಲ ನೋವು ದೂರವಾಗುತ್ತದೆ.
ಬಂಗಾರಿ.
ನೀನು ಹತ್ತಿರ ಇದ್ದರು ದೂರವೂ ಇದ್ದರೂ ನಿನ್ನ ನೆನಪು ನನ್ನ ಹೃದಯದಲ್ಲಿ ಉಳಿಯುತ್ತದೆ. ನಿನ್ನ ಮೌನ.
ಆ, ಇದಕ್ಕೆ ಜಗ್ಗಿ ತಿಂಡಿ ಕೊಡ್ಲತ್ತದ, ಏನಾಗ್ಯದ?
ಇದಕ್ಕೆ ಬಿಟ್ಟು ಬಿಟ್ಟು ಭಾಳ ರೋಗ ಅದ, ಅದಕ್ಕೆ ಇಟ್ಕೋಬೇಡ, ಭಾಳ ದಿನ ಉಳಿಯಲ್ಲ ಅದು.
ಬಾ ಟಫಿ, ಹಾಲು ಕುಡಿ ಬಾ, ಕುಡಿ ಈಗ ಕುಡಿ, ಹಾಲು ಕುಡಿ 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 ಅಳುದು ಅಳುದು ಟಫಿ. ಆ ಅಳುದು ಅಳುದು ಮಕ್ಕೋ ಬಾ.
ನಿನ್ನ ಹಾಗೆ ನೋಡುತ್ತಾ ನಾನು ನಿಂತೆ, ಕಣ್ಣು ತುಂಬಿ ಹೃದಯ ಕುಳಿತಂತೆ. ನೀನು ಹೋದ.
Tuffy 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 Tuffy.
ಹಿಂಗಾಗ್ಯದ. ಇವಾಗ ಏನು ಮಾಡ್ತಿ? ಆಗಿರ ಆಗ್ಯದ ತಗೋ. ಇವಾಗ ಅದ್ರ ದೈವ ಅಲ್ಲಿಗೆ ಎತ್ತೇನೋ ಹೋಗ್ಯದ ಅದು. ಮತ್ತೇನು ಮಾಡ್ತೇವ? ಅದಕ್ಕೆ ಭೀ ಹಿಂಗೆ ತಿಂಡಿ ಕೊಟ್ಟು ರೋಗ ಹತ್ತಿ ಹಂಗೆ ಹೋದು. ಏನು ಮಾಡ್ತಿ?
Así que trépate, actívate, así cálate, que te quiero ver, te vas a recoger. Está con mi mujer, está con mi mujer, está con mi mujer, esta noche la pasamos bien, conmigo.